ಮುರುಗಮಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರ ಸಾಮಾನ್ಯ ಸಭೆ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರ ಸಾಮಾನ್ಯ ಸಭೆಯು ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಸಾಮಾನ್ಯ ಸದಸ್ಯರ ಸಭೆ ನಡೆದಿದ್ದು ರಾಜ್ಯದ ಸರ್ಕಾರಿ ವ್ಯವಸ್ಥೆಯಲ್ಲಿ ವರ್ಷವಿಡೀ ಬಂದಿರುವಂತಹ ಲಾಭ ನಷ್ಟಗಳಲ್ಲಿ ವಿಲೇವಾರಿ ಮಾಡುತ್ತಿರುವ ವಿಚಾರವನ್ನು ಮುಕ್ತವಾಗಿ ಮಾತನಾಡುವಂತಹ ವ್ಯವಸ್ಥೆಯನ್ನು ಸರ್ಕಾರ ಇಲಾಖೆ ಎಲ್ಲ ನಮ್ಮ ಸರ್ಕಾರಿಗಳಿಗೆ ಮಾಡಲಾಗಿದೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳಲ್ಲಿ ಒಟ್ಟು ಸಾವಿರದ ಒಂಬೈನೂರು ಹಾಲು ಉತ್ಪಾದಕರ ಸಂಘಗಳು ಕಾರ್ಯನಿರ್ವಹಿಸುತ್ತದೆ ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು ಇನ್ನೂರ ಮೂವತ್ತೈದು ಸರ್ಕಾರಿ ಸಂಘಗಳು ಇದ್ದು ಕಾರ್ಯನಿರ್ವಹಿಸುತ್ತಿದೆ ಒಕ್ಕೂಟದಿಂದ ಬರುತ್ತಿರುವ ಲಾಭನಷ್ಟಗಳು ಹಾಗೂ ಒಕ್ಕೂಟದಿಂದ ಆಗುತ್ತಿರುವ ಅನುಕೂಲತೆಗಳು ತಿಳಿಸಬೇಕೆಂದು ಆಡಳಿತ ಮಂಡಳಿಗೆ ಮನವಿ ಸಲ್ಲಿಸಿದರು ಇನ್ನು ಮುರುಘಮಲ್ಲ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಎರಡು ಸಾವಿರದ ಇಪ್ಪತ್ಮೂರನೇ ಸಾಲಿಗೆ ಏಳು ಲಕ್ಷ ಲಾಭ ತಂದಿದ್ದು ಇದಕ್ಕೆ ಮುರುಘಮಲ್ಲ ಗ್ರಾಮದ ಹಾಲು ಉತ್ಪಾದಕರ ಸಂಘದ ಒಟ್ಟು ನೂರ ಎಂಬತ್ತು ಸದಸ್ಯರ ಬೆಂಬಲ ಇದೆ ಎಂದು ಹೇಳಿದರು ಕಳೆದ ಸರ್ಕಾರಗಳು ಯಶಸ್ವಿನಿ ಯೋಜನೆಯನ್ನು ನಿಲ್ಲಿಸಲಾಗಿತ್ತು ನಂತರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಪುನಃ ಯಶಸ್ವಿನಿ ಯೋಜನೆಯನ್ನು ಪ್ರಾರಂಭ ಮಾಡಲಾಗಿದೆ ಎಂದು ಚಿಕ್ಕಬಳ್ಳಾಪುರ ಕೋಲಾರ ಹಾಲು ಒಕ್ಕೂಟದ ನಿರ್ದೇಶಕರಾದ ವೈಬಿ ಅಶ್ವತ್ ನಾರಾಯಣ ಅಲಿಯಾಸ್ ಉಲವಾಡಿ ಬಾಬುರವರು ತಿಳಿಸಿದರು ಇನ್ನು ಇದೇ ಸಂದರ್ಭದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಚಿಂತಾಮಣಿ ತಾಲೂಕು ನಿರ್ದೇಶಕರಾದ ವೈಬಿ ಅಶ್ವಥ್ ನಾರಾಯಣ ಉಲವಾಡಿ ಬಾಬು ವಿಸ್ತರಣಾಧಿಕಾರಿಗಳಾದ ಶಬೀರ್ ಪಾಷಾ ಹಾಗೂ ನಾರಾಯಣಸ್ವಾಮಿ ಪಶುವೈದ್ಯಾಧಿಕಾರಿಯಾದ ಶ್ರೀಮತಿ ಎನ್ಎಲ್ ರಾಧಾ ಉಪವ್ಯವಸ್ಥಾಪಕರು ಡಾಕ್ಟರ್ ಡಿಎಂ ಮಹೇಶ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀ ನಾರಾಯಣ ರೆಡ್ಡಿ ಎನ್ ವೆಂಕಟರಮಣಪ್ಪ ಉಪಸ್ಥಿತರಿದ್ದರು ಕಾರಣ ಏನು ಇಷ್ಟ ತಾವು ಒಕ್ಕೂಟದಿಂದ ಬರ್ತಕ್ಕಂಥ ಲಾಭ ನಷ್ಟಗಳು ಮತ್ತು ಒಕ್ಕೂಟದಿಂದ ಸಿಗತಕ್ಕಂಥ ಅನುಕೂಲಗಳನ್ನು ನಮಗೆ ಸವೀರವಾಗಿ ತಿಳಿಸಬೇಕು ಅಂತ ಆಡಳಿತ ಮಂಡಳಿಯವರು ನನ್ನ ಪ್ರತಿ ಗ್ರಾಮಕ್ಕೂ ಕೂಡ ಪ್ರದೇಶಕ್ಕೆ ಕೂಡ ಬರತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟಿದ್ರೆ ನಾನೆಲ್ಲರೂ ಕೂಡ ಅವ್ರಿಗೆಲ್ಲರೂ ಕೂಡ ಚಿರೋಣಿ ಆಗಿ ನನ್ನ ಮೇಲೆ ಅಭಿಮಾನ ವಿಶ್ವಾಸಕ್ಕೆ ಇವತ್ತೇನು ತಾವು ಏನು ಕೇಳಿದ್ರು ಒಕ್ಕೂಟದಿಂದ ಬರ್ತಕ್ಕಂಥ ಇನ್ಶೂರೆನ್ಸು ಮತ್ತು ಬೇರೆ ಬೇರೆ ವ್ಯವಸ್ಥೆಗಳೇನಿದೆ ಅಂತ ಬಹುಶಃ ಇಡೀ ರಾಜ್ಯದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಭಾಳ ಮಾದರಿಯಾದಂಥ ಒಂದು ಒಕ್ಕೂಟವಾಗಿ ಬೆಳೆದಿದೆ ಏನು ನಾವು ಒಕ್ಕೂಟದಲ್ಲಿ ಬರ್ತಕ್ಕಂಥ ಸುಮಾರು ಎಪ್ಪತ್ತೆಂಬತ್ತು ಪರ್ಸೆಂಟಷ್ಟು ಇವತ್ತು ನಮ್ಮ ರೈತರಿಗೆ ಹಣವನ್ನು ಇವತ್ತು ಉಪಯೋಗಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ ಒಂದು ಒಕ್ಕೂಟದಲ್ಲಿ ಆಗಬೇಕಾದಂಥ ಅಭಿವೃದ್ಧಿ ಕೆಲಸಗಳು ಇವತ್ತು ಕೋಲಾರದಲ್ಲಿರ್ತಕ್ಕಂಥ ಒಂದು ಎಂ ಕೆ ಗೋಲ್ಡನ್ ಡೇರಿ ಒಂದು ನಮ್ಮ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಮೆಗಾ ಡೈರಿ ಇವತ್ತು ನಮ್ಮ ಸೋಲಾರ್ ಪ್ಲ್ಯಾಂಟ್ ಇರ್ಬೋದು ಚಿಂತಾಮಣ್ಣಿನ ಐಸ್ ಕ್ರೀಮ್ ಪ್ಲ್ಯಾಂಟ್ ಇರ್ಬೋದು ಎಲ್ಲ ಕೂಡ ಸುಮಾರು ಮುನ್ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ರೈತರು ಕೊಟ್ಟಿರ್ತಕ್ಕಂಥ ಲಾಭದಲ್ಲಿ ನಾವು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ರೈತರಿಗೋಸ್ಕರ ಹೊಸ ಹೊಸ ತಂತ್ರಜ್ಞಾನದ ಅಡಿಯಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ನಮ್ಮ ಉತ್ಪೂಟ ಮಾಡ್ತಿದ್ದಾರೆ ರೈತರ ಉಳಿವಿಗೋಸ್ಕರ ರೈತರು ಯಾರು ಇವತ್ತು ಶ್ರಮಪಟ್ಟು ಹಾಲಿನ ಹಾಲನ್ನು ನಮಗೆ ಮಾಡ್ತಾರೋ ಅವರಿಗೆ ಕೊಡಬೇಕಾದಂಥ ಸೌಲಭ್ಯಗಳು ಮತ್ತೆ ರೈತ ಕುಟುಂಬದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ ಇರ್ಬೋದು ನಮ್ಮ ಹಸುಗಳು ಇವತ್ತು ಇನ್ಶೂರೆನ್ಸ್ ಇರ್ಬೋದು ರೈತರಿಗೆ ಇನ್ಶೂರೆನ್ಸ್ ಇರ್ಬೋದು ರೈತರಿಗೆ ಬರಬೇಕಾದಂಥ ಮ್ಯಾಟು ಚೀಪ್ ನಮ್ಮ ಮಿಲ್ಕಿಂಗ್ ಮಿಷಿನ್ನು ಚಾಪ್ ಕಟ್ಟರು ಮತ್ತೆ ನಮ್ಮ ಬರ್ತಕ್ಕಂಥ ಶೇರ್ ಡಿವಿಡೆಂಟ್ ಇರ್ಬೋದು ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಫಿಫ್ಟಿ ಪರ್ಸೆಂಟ್ ಅನುದಾನವನ್ನು ಇವತ್ತು ರೈತರಿಗೆ ನೇರವಾಗಿ ಕೊಡ್ತಿದ್ದೀವಿ ಕೊಟ್ಟಿದ್ದೀವಿ ಗ್ರಾಮದಿಂದ ಎಷ್ಟು ಸುಮಾರು ಹತ್ತು ಎಷ್ಟೊತ್ತ ಏಳು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಇವತ್ತು ಈ ವರ್ಷ ಲಾಭ ಗಳಿಸಿದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅದರಲ್ಲಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಅಷ್ಟು ಲಾಭವನ್ನ ಇವತ್ತು ರೈತರಿಗೆ ನಾವು ಬೋನಸ್ ಮುಖಾಂತರ ಕೊಡ್ತೀವಿ ನೂರು ಜನ ಹಾಲು ಆಗ್ತಕ್ಕಂಥವ್ರು ಅಂದ್ರೆ ಶೇರ್ ಹೋಲ್ಡರ್ಸ್ ಬೇರೆ ಹಾಲು ಆಗ್ತಕ್ಕಂಥವರು ನೂರು ಜನ ಇದ್ದಾರೆ ನೂರ ಎಂಬತ್ತು ಜನ ಶೇರ್ ಹೋಲ್ಡರ್ಸ್ ಇದ್ದಾರೆ ಹಾಲು ಆಗ್ತಕ್ಕಂಥವ್ರು ನೂರು ಜನ ಇದ್ದಾರೆ ಇನ್ನೊಂದು ಬಿ ಎಮ್ ಸಿ ಘಟಕ ಸ್ಥಾಪನೆ ಮಾಡಿದ್ವಿ ಸುಮಾರು ಮೂರು ಸಾವಿರ ಲೀಟರ್ ಇಲ್ಲೇ ಇವತ್ತು ಚಿಲ್ಲಿಂಗ್ ಆಗಿ ಇವತ್ತು ನಮ್ಮ ಒಕ್ಕೂಟಕ್ಕೆ ಕಳಿಸ್ಕೊಟ್ಟಿದ್ದಾರೆ ಕಾರ್ಯಕ್ರಮಗಳನ್ನು ಇವತ್ತು ನಮ್ಮ ಒಕ್ಕೂಟ ಮಾಡಿ ಯಶಸ್ವಿನಿ ಕಾರ್ಡು ಹಿಂದೆ ಸನ್ಮಾನ್ಯ ಎಸ್ ಎಂ ಕೃಷ್ಣರವರು ಹಿಂದೆ ಎರಡು ಸಾವಿರದ ಎಷ್ಟ ಮುಖ್ಯಮಂತ್ರಿ ಆಗಿದ್ದಾಗ ಹೊಸ ಪ್ರಯೋಗವನ್ನು ಮಾಡಿದ್ರು ಬಹಳ ಅದು ಯಶಸ್ವಿ ಆಯಿತು ಯಾವ ರೀತಿ ಯಶಸ್ವಿನಿ ಕಾರ್ಡು ಬಹಳ ಅಭೂತವಾದಂಥ ಯಶಸ್ವಿ ಆಯಿತು ಅದರಲ್ಲಿ ಇವತ್ತು ಬಂದಿರತಕ್ಕಂಥ ಸರ್ಕಾರಗಳು ಕೆಲವೊಂದು ಸರ್ಕಾರಗಳು ಅದನ್ನು ಸ್ಥಗಿತ ಮಾಡಿಸೋ ಒಂದಷ್ಟು ದಿವಸ ಇವತ್ತೆ ಸನ್ಮಾನ್ಯ ಸಿದ್ದರಾಮಯ್ಯವರು ಮೊನ್ನೆ